ನಮಸ್ಕಾರ ಅಕ್ಕ ತಂಗಿಯರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿಗೆ ಮಹತ್ವಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹೇಳ್ತಾ ಇರುವಂಥದ್ದು. ಇವತ್ತು ಒಂದು ವಿಶೇಷ ದಿನ, ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಾಗಿ ಲಕ್ಷಾಂತರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬರ್ತಾ ಇರುವಂಥದ್ದು. ಏಕೆಂದರೆ ಪ್ರತಿ ಮಹಿಳೆಯ ಖಾತೆಗೆ ಈ ಒಂದು ಹಣ ಹೋಗಬೇಕಾಗಿತ್ತು, ಆದರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಒಂದು ಹಣ ಹಾಕಲಿದ್ದಾರೆ ಸರ್ಕಾರದಿಂದ. ಈ ಒಂದು ಮಾಹಿತಿಯನ್ನು ಯಾವ ಜಿಲ್ಲೆಗೆ ಹಾಕ್ತಾ ಇರುವಂಥದ್ದು ಅಂದರೆ ಯಾವ ಜಿಲ್ಲೆಗೆ ಇಂದು ಹಣ ಬರ್ತಾ ಇದೆ ಎನ್ನುವ ಮಾಹಿತಿಯನ್ನು ನಾನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರುವಂಥದ್ದು. ಅದರಿಂದ ಪ್ರತಿಯೊಬ್ಬ ಒಂದು ಈ ಒಂದು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆದುಕೊಳ್ತಿದ್ದೀರೋ ಅವರು ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ನಿಮ್ಮ ಜಿಲ್ಲೆಯ ಲಿಸ್ಟು ಇದರಲ್ಲಿ ಇದೆಯಾ ಇಲ್ವಾ ಅಂತ ಕೂಡ ಸರಿಯಾಗಿ ನೀವು ನೋಡಿದರೆ ನಿಮಗೆ ಅರ್ಥವಾಗುವಂಥದ್ದು. ಅಕ್ಕ ತಂಗಿಯರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕರ್ನಾಟಕ ಸರ್ಕಾರದ ಮಹತ್ವ ನಾಣ್ಯ ಆಧಾರಿತ ಯೋಜನೆಯಾಗಿದೆ. ಹಾಗೆ ಪ್ರತಿ ಆಯ್ಕೆಯಾದ ಮಹಿಳೆಯರಿಗೆ ಕೂಡ ಇಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ ಬರುವಂಥದ್ದು. ಈ ಒಂದು ಯೋಜನೆಯು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಈ ಸಲ ವಿಶೇಷವಾಗಿ, ಹೌದು ಈ ಸಲ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ಮೊದಲು ಬಿಡುಗಡೆ ಮಾಡಿದೆ. ಹಾಗೆ ಸರ್ಕಾರದ ಉದ್ದೇಶವೇ ಪ್ರತಿಯೊಬ್ಬ ಮಹಿಳೆಯರಿಗೆ ಸಂತೋಷವಾಗಿ ಕೊಡುವ ಈ ಒಂದು ಹಣವಾಗಿದೆ. ಏಕೆಂದ್ರೆ ಹಬ್ಬಕ್ಕೆ ಪ್ರತಿಯೊಬ್ಬರಿಗೂ ಆರ್ಥಿಕವಾಗಿ ಸಹಾಯ ನೀಡುವ ಸಂಭ್ರಮ ಹೆಚ್ಚಿಸುವ ಒಂದು ಹಣದ ಈ ಒಂದು ಉದ್ದೇಶವಾಗಿದೆ. ಹಣ ಬಿಡುಗಡೆಯ ಸಂಬಂಧಿಸಿದಂತೆ ಡಿಬಿಟಿ ಮೂಲಕ ವರ್ಗಾವಣೆಯಾಗಿದ್ದು, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಈ ಒಂದು ಹಣವನ್ನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ಮಹಿಳೆ ಖಾತೆಗೆ ಹಣವನ್ನು ಹಾಕ್ತಾ ಇದೆ ಸರ್ಕಾರದಿಂದ. ಅವರಿಗೆ ಅಂದ್ರೆ ಯಾರು ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ದಾರೋ, ಈ ಒಂದು ಯೋಜನೆಯ ಫಲವನ್ನು ಪಡೆಯುತ್ತಿದ್ದಾರೋ ಅವರಿಗೆ ಇಲ್ಲಿ ಎಸ್ ಎಂ ಎಸ್ ಮೂಲಕ ಬರ್ತಾ ಇರುವಂತದ್ದು. ಪ್ರತಿ ಮಹಿಳೆ ಖಾತೆಗೆ ಈ ಒಂದು ಹಣ ಇವತ್ತು ಬರ್ತಾ ಇರುವಂತದ್ದು. ಇವತ್ತಿನಿಂದ ವರದಿ ಪ್ರಕಾರ ಸುಮಾರು ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಹಣ ಖಾತೆಗೆ ಜಮಾ ಆಗಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಏಕೆಂದ್ರೆ ಸರ್ಕಾರದ ಒಂದು ಬೆಳ ಬೆಳಂಬೆಳಗ್ಗೆನೆ ಈ ಒಂದು ವಿಶೇಷ ಯೋಜನೆಯ ನ್ಯೂಸ್ ಅನ್ನು ಕೊಟ್ಟಿದೆ. ಏಕೆಂದ್ರೆ ಸರ್ಕಾರದಿಂದ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಹಣವನ್ನು ಬೆಳಂಬೆಳಗ್ಗೆ ಹಾಕಿ ಪ್ರತಿ ಮಹಿಳೆಗೆ ಸಂತೋಷವಾಗುವ ಒಂದು ವಿಶೇಷ ಎರಡು ಸಾವಿರ ರೂಪಾಯಿ ಹಣವನ್ನು ಮಹಿಳೆ ಖಾತೆಗೆ ಹಾಕಲಾಗಿದೆ. ಸರ್ಕಾರದ ಸೂಚನೆಯ ಪ್ರಕಾರ ಈ ಬಾರಿ ಹಣವನ್ನು ಹಬ್ಬದ ಮೊದಲು ನೀಡುವ ನಿರ್ಧಾರ ಕೈಗೊಳ್ಳಲಾಗಿದೆ. ಹಣ ಬಂದಿದ್ರೆ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಈ ಒಂದು ಹಬ್ಬಕ್ಕೆ ವಿಶೇಷವಾಗಿ ಸರ್ಕಾರದಿಂದ ನೀಡಲಾಗಿದೆ. ಯಾವ ಜಿಲ್ಲೆ ಮಹಿಳೆಯರಿಗೆ ಈ ಒಂದು ಹಣ ಬಂದಿದೆ ಎಂದು ಲಿಸ್ಟ್ ಅನ್ನು ಕೂಡ ಕೊಟ್ಟಿದೆ, ನೋಡ್ಬಿಡೋಣ ಬನ್ನಿ. ಈ ಒಂದು ಸರ್ಕಾರದ ವಿಶೇಷತೆಯಾಗಿ ಯಾವ ಜಿಲ್ಲೆ ಅಂದ್ರೆ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯಪುರ ಜಿಲ್ಲೆ ಮಹಿಳೆಗೂ ಈ ಒಂದು ಹಣ ಬರ್ತಾ ಇರುವಂತದ್ದು. ಗೃಹಲಕ್ಷ್ಮಿ ಹಣವು ಇಪ್ಪತ್ತೆರಡನೇ ಕಂತಿನ ಹಣವಾಗಿದೆ. ಮತ್ತು ಇಲ್ಲಿ ಕಲಬುರಗಿ, ದಾವಣಗೆರೆ, ಮಂಡ್ಯ, ತುಮಕೂರು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಣ ಬರ್ತಾ ಇದೆ. ಮತ್ತು ರಾಮನಗರ, ಹಾಸನ, ಬಾಗಲಕೋಟೆ, ಯಾದಗಿರಿ, ಧಾರವಾಡ, ಶಿವಮೊಗ್ಗ ಜಿಲ್ಲೆಯ ಮಹಿಳೆಗೂ ಕೂಡ ಈ ಒಂದು ಹಣ ಬರ್ತಾ ಇದೆ. ಮತ್ತು ಕೊಡಗು ಜಿಲ್ಲೆ, ಹೌದು, ಇಲ್ಲಿ ಕೊಪ್ಪಳ ಜಿಲ್ಲೆ, ಬೀದರ್ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಹಾವೇರಿ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ, ಈ ಒಂದಿಷ್ಟು ಜಿಲ್ಲೆಗೂ ಕೂಡ ಇಂದು ಹಣ ಬರ್ತಾ ಇದೆ. ಮತ್ತು ಕೋಲಾರ ಜಿಲ್ಲೆಗೂ ಕೂಡ ಹಣ ಬರ್ತಾ ಇದೆ. ಈ ಒಂದು ಜಿಲ್ಲೆಗಳಿಗೆ ಕೆಲವು ತಾಲೂಕುಗಳ ಮಹಿಳೆಗೆ ಹಣ ನೇರವಾಗಿ ಬರುವ ಮಾಹಿತಿ ಜಿಲ್ಲಾ ಮಂಡಳಿಯಿಂದಲೇ ಬಂದಿದೆ. ಏಕೆಂದ್ರೆ ಈ ಒಂದು ಜಿಲ್ಲೆಗಂತೂ ಈಗ ಹಣ ಹೋಗಿದೆ. ಹಾಗೆಯೇ ಇವತ್ತು ವರಮಹಾಲಕ್ಷ್ಮಿ ಪ್ರಯುಕ್ತವಾಗಿ ಈ ಒಂದು ಹಣವನ್ನು ಪ್ರತಿ ಮಹಿಳೆ ಖಾತೆಗೆ ಹಾಕ್ತಾ ಇದೆ ಸರ್ಕಾರದಿಂದ. ಈ ಒಂದು ವಿಶೇಷವಾದ ಸುದ್ದಿಯಾಗಿದೆ. ಹಾಗೆಯೇ ಪ್ರತಿ ಮಹಿಳೆಗೂ ಸಂತೋಷ ಯಾಗೆ ಆಗುವಂಥದ್ದು. ಏಕೆಂದ್ರೆ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಬರುವ ಈ ಒಂದು ಹಣವು ಈ ತಿಂಗಳು ವರಮಹಾಲಕ್ಷ್ಮಿ ಪ್ರಯುಕ್ತವಾಗಿ ಬರ್ತಾ ಇದೆ ಅಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಪ್ರತಿಯೊಬ್ಬ ಮಹಿಳೆಗೂ ಖುಷಿ ಆಗುವಂಥದ್ದು. ಹಾಗೆಯೇ ಈ ಒಂದು ಹಣ ಯಾವ ಮಹಿಳೆಗೆ ಬಂದಿದೆ ಅಂತ ಕೂಡ ನಾನು ಹೇಳಿದೆ ಹೇಳಿದ್ದೇನೆ. ಯಾವ ಜಿಲ್ಲೆಗೆ ಬರ್ತಾ ಇದೆ ಅಂತ ಕೂಡ ನಾನು ನಿಮಗೆ ಹೇಳ್ಬಿಟ್ಟಿದ್ದೇನೆ ಸ್ಪಷ್ಟವಾಗಿ. ಯಾರಿಗೆ ಈ ಒಂದು ಹಣದಿಂದ ನಿಮಗೆ ಬಂದಿದೆ ಅನ್ನೋರು ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಸರ್ಕಾರದಿಂದ ನಿಮಗೆ ಕೊಟ್ಟಿರುವ ಈ ಒಂದು ಹಣವನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ಮತ್ತು ನಿಮ್ಮ ರೈ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಷಯ ಅರ್ಥವಾಗುವಂಥದ್ದು. ಏಕೆಂದ್ರೆ ಈ ಒಂದು ಹಣವನ್ನು ಸರ್ಕಾರದಿಂದ ಹಬ್ಬಕ್ಕಂತ ಮಹಿಳೆಯರಿಗೆ ಹಾಕ್ತಾ ಇದ್ದಾರೆ ಅಂದ್ರೆ ಆ ಒಬ್ಬ ಮಹಿಳೆಗೂ ಕೂಡ ಖುಷಿ ಆಗುವಂಥದ್ದು ಅಲ್ವಾ? ಆದ್ರಿಂದ ನಿಮಗೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಮಗೆ ಹಣ ಬಂದಿದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತಾನೆ ತಿಳಿಸಿ. ಏಕೆಂದ್ರೆ ಪ್ರತಿ ಜಿಲ್ಲೆಗೂ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರದಿಂದ. ಇವತ್ತು ಇಷ್ಟು ಜಿಲ್ಲೆಗೆ ಬಿಡುಗಡೆ ಮಾಡಿದೆ. ನಿಮ್ಮ ಜಿಲ್ಲೆಯು ಈ ಒಂದು ಜಿಲ್ಲೆಯಲ್ಲಿದ್ದು ನಿಮಗೆ ಹಣ ಬಂದಿಲ್ಲ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಬಂದಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿ ಮಹಿಳೆಗೂ ಈ ಒಂದು ಹಣ ವಿಶೇಷವಾಗಿದೆ. ಏಕೆಂದ್ರೆ ಮಹಿಳೆಯ ದಿನನಿತ್ಯ ಖರ್ಚವನ್ನು ಈ ಒಂದು ಹಣ ತೆಗಿತಾ ಇದೆ. ಹಾಗೆಯೇ ಅವಳ ಪ್ರತಿಯೊಂದು ಖರ್ಚಿಗೂ ಎಷ್ಟೋ ಹಣ ಬೇಕಿದ್ರು ಯಾರನ್ನ ಕೇಳಬೇಕಾಯ್ತು ಅಥವಾ ದುಡಿಯಬೇಕಿತ್ತು. ಆದರೆ ಈ ಒಂದು ಹಣ ಹಬ್ಬಕ್ಕಂತ ಈ ಒಂದು ಹಣವನ್ನು ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇದೆ ಸರ್ಕಾರದಿಂದ. ಪ್ರತಿ ಮಹಿಳೆಗೂ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಮತ್ತೆ ಯಾವ ಜಿಲ್ಲೆಗೆ, ಹೌದು, ಯಾವ ಜಿಲ್ಲೆಗೆ ಹಣ ಕೊಡ್ತಾರೋ, ಯಾವ ಜಿಲ್ಲೆಗೆ ಹಣ ಬಿಡುಗಡೆ ಮಾಡುತ್ತೋ ಸರ್ಕಾರ, ಆ ಒಂದು ಮಾಹಿತಿಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತಿಳಿಸ್ತಾ ಇದ್ದೇನೆ. ಈ ಒಂದು ಜಿಲ್ಲೆಯ ಲಿಸ್ಟನ್ನು, ಇವತ್ತು ಬರುವ ಈ ಒಂದು ಜಿಲ್ಲೆಯ ಲಿಸ್ಟನ್ನು ನಾನು ನೀಡಿಬಿಟ್ಟಿದ್ದೇನೆ. ಹಾಗೆ ಈ ಒಂದು ಜಿಲ್ಲೆಯ ಲಿಸ್ಟಲ್ಲಿ ನಿಮ್ಮ ಜಿಲ್ಲೆ ಇದ್ರೂ ನಿಮಗೆ ಹಣ ಬಂದರೆ ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಮಹಿಳೆ ಸ್ನೇಹಿತರಿಗೂ, ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಅಕ್ಕ ತಂಗಿಯರೇ ಧನ್ಯವಾದಗಳು.